ಹಾಯ್ ಫ್ರೆಂಡ್ಸ್, ಫೋಟೋಶಾಪಲ್ಲಿ ಕೆಲಸ ಮಾಡುವಾಗ ಪ್ರತಿ ಸಲ ಮೆನ್ಯು ಬಾರಿಗೆ ಹೋಗಿ ಆಪ್ಷನ್ ಹುಡುಕೋದು ಕಷ್ಟ ಅಲ್ವಾ? ಕೆಲವೊಂದು ಇಂಪಾರ್ಟೆಂಟ್ ಟೂಲ್ಗಳಿಗೆ ಶಾರ್ಟ್ಕಟ್ಸೇ ಇರಲ್ಲ. ಹಾಗಾದರೆ ಇವತ್ತು ನಿಮ್ಮ ಇಷ್ಟದ ಟೂಲಿಗೆ ನೀವೇ ಶಾರ್ಟ್ಕಟ್ ಕ್ರಿಯೇಟ್ ಮಾಡ್ಕೊಳೋದು ಹೇಗೆ ಅಂತ ನೋಡೋಣವಾ? Okay, come let's start it. ಮೊದಲು ಫೋಟೋಶಾಪ್ನ ಓಪನ್ ಮಾಡ್ಕೊಳ್ಳಿ. ಮೇಲಿರೋ ಎಡಿಟ್ ಮೆನ್ಯೂಗೆ ಹೋಗಿ ಅಲ್ಲಿ ಕೀಬೋರ್ಡ್ ಶಾರ್ಟ್ಕಟ್ಸ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. For example, I am going with filter. Filter ಅನ್ನೋ ಮೆನ್ಯೂನ ನಾನು ಕ್ಲಿಕ್ ಮಾಡ್ಕೊತೀನಿ ಆ್ಯಂಡ್ ಅದರಲ್ಲಿ ಬರೋ ಬ್ಲರ್ ಆಪ್ಷನ್ಸ್ ಇದಾವಲ್ಲ, ಅದಕ್ಕೆ ನಾನು ಒಂದು ಶಾರ್ಟ್ಕಟ್ ಕೀನ ಕ್ರಿಯೇಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ನಿಮಗೆ ಬೇಕಾದ ಕೀಸ್ಗಳನ್ನು ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಪ್ರೆಸ್ ಮಾಡ್ತಾ ಇದ್ದೀನಿ ಕಂಟ್ರೋಲ್ ಆಲ್ಟ್ ಪ್ಲಸ್ ಯಾವುದೇ ಒಂದು alphabet. For example, I take Q. ನಾನು ಅದರಿಂದ ಕ್ರಿಯೇಟ್ ಮಾಡಿದೆ. ಸೊ ಅಕ್ಸೆಪ್ಟ್, ಇಲ್ಲಿ ಅಕ್ಸೆಪ್ಟ್ ಅನ್ನೋ ಬಟನ್ ತೋರಿಸ್ತಾ ಇದೆಯಲ್ಲ, ಎಸ್, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆದ ಒಂದು ಶಾರ್ಟ್ಕಟ್ ರೆಡಿ ಆಗಿರುತ್ತೆ. ಸೊ ನೋಡಿ, ಇವಾಗ ನಾನು ಕ್ರಿಯೇಟ್ ಮಾಡಿರೋ ಶಾರ್ಟ್ಕಟ್ನ ನಿಮಗೆ ಫೋಟೋಶಾಪಲ್ಲಿ ಯೂಸ್ ಮಾಡಿ ತೋರಿಸ್ತೀನಿ. Okay, control alt plus Q. ನೋಡಿ, ಫೋಟೋಶಾಪಲ್ಲಿ ಡೈರೆಕ್ಟಾಗಿ ನನಗೆ ಗಾಷಿಯನ್ ಬ್ಲರ್ ಅನ್ನೋ ಒಂದು ಮೆನ್ಯೂ ಓಪನ್ ಆಯಿತು. ಒಂದೇ ಕ್ಲಿಕ್ಕಲ್ಲಿ. ನೀವು ಪದೇ ಪದೇ ಫಿಲ್ಟರಿಗೆ ಹೋಗಿ ಅಲ್ಲಿ ಬ್ಲರ್ನ ಆಯ್ಕೆ ಮಾಡ್ಕೊಂಡು ಅಲ್ಲಿ ಗಾಷಿಯನ್ ಬ್ಲರ್ ಹುಡುಕುವಂಥ ಅವಶ್ಯಕತೆ ಇರಲ್ಲ. ನೀವು ಯಾವುದೇ ಒಂದು ಟೂಲಿಗೆ ಇದೇ ಥರ ಶಾರ್ಟ್ಕಟ್ ಕೀಸ್ನ ರೆಡಿ ಮಾಡ್ಕೊಂಡು ಹೋಗಿರ್ಬೋದು. ಈ ಟ್ರಿಕ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡಿ. ಹಾಗೆ ಮುಂಬರುವ ಫೋಟೋಶಾಪ್ ಆ್ಯಂಡ್ ಎಡಿಟಿಂಗ್ ಟಿಪ್ಸಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.